Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
Rural limit, Mulbagal rural limits. ಇಲ್ಲಿ ಒಂದು ಇಶ್ಯೂ ಆಗ್ತಾ ಇದೆ, ಅದರಿಂದ ಒನ್ ಒನ್ ಟು ಜೀಪ್ನ ಬೇಕಾಗ್ತದೆ.
ಏನ್ ಪ್ರಾಬ್ಲಮ್ ಏನಿಲ್ಲ?
ಈಗ ನೀವು ಅಲ್ಲಿ ಹೇಳತ್ತೆ.
ಸರ್ ಅಲ್ಲಿ ಇದ್ರು ಇದ್ರು ಒಂದೇ ಒಂದ್ ಸೆಕೆಂಡ್ ಹಿಂಗ್ ಹೋಗು ಅಂತ ಹೇಳ್ಬಿಟ್ಟು ನಾವು ಮುಂದೆ ಬರ್ತಾ ಇದ್ವಿ.
ಹಾ,
ಅಷ್ಟೊತ್ತಿಗೆ ಸಾರ್ ಬಂದ್ರು. ಬಂದು ಮಗನೇ ಹೆಂಗಂದ್ರೆ ಮಾತಾಡ್ ಸರ್, ಹಂಗ ಅನ್ಬೇಡಿ ಸರ್, ಹಂಗ ಅನ್ಬೇಡಿ ಸರ್ ಅಂತ ಹೇಳಿದೀವಿ.
ಏ ಇಲ್ಲಿ ನೋಡ್ರೆ, ಏ ಇಲ್ಲಿ ನೋಡಪ್ಪ, ಏ ಇಲ್ಲಿ ನೋಡ,
ಅದಕ್ಕೆ ಇವರು ಬ ನಡಿ ಸ್ಟೇಷನ್ ಹತ್ರಕ್ಕೆ ನಡಿ, ನಡಿ ಸ್ಟೇಷನ್ ಹತ್ರಕ್ಕೆ ನಡಿ ಅಂತ ಹೇಳ್ಬಿಟ್ಟು ಅವ್ರ ಸಾರುಗಳಿಗೆಲ್ಲ ಫೋನ್ ಮಾಡಿ ಕರೆಸ್ತವ್ರೆ.
ಬರ್ಲಿ ಇದು.
ಈಗ ನೀವು ಸ್ಟೇಷನ್ ಹತ್ರ ನಡಿ ಹೋಗ್ಬಲ್ಲ ನೀವು.
ಹ್ಞೂ ಸರ್, ರೈತರ ಗಾಡಿ ಸರ್, ನಾವು ರೈತರ ಎತ್ಕೊಂಡು ಹೋಗ್ಬೇಕು, ಎತ್ಕೊಂಡು ಹೋಗಿದ್ರೆ ಎತ್ಕೊಂಡು ಹೋಗಿ ಸರ್ ಅಂದೆ.
ಆಯ್ತು ರೈತ್ರೆ, ನೀವು ರೈತ್ರೆ ಬೇಡ ಅಂತ ಹೇಳಿಲ್ಲ.
ಏ ರಾರ ಇದ್ದಾಗ నువ్వు ರಾರ
ನೀವು ರೋಡ್ ಮೇಲೆ ಹಾಕೊಂಡಿದ್ದೀರ three nought two three nought four ಹೇಳದ್ ಕೇಳಪ್ಪ, ಹೇಳದ್ ಕೇಳೋ.
ತೋರ್ಸು ರಾರ.
ಡೈಲಿ ಡೆತ್ ಆಗ್ತಾ ಇದೆ, ಇವತ್ತು ಡೆತ್ ಆಗ್ತಾ ಇದೆ ಆಕ್ಸಿಡೆಂಟ್ಗಳು, ಅರ್ಥ ಆಯ್ತಾ? ಯಾರ್ ಜವಾಬ್ದಾರಿ? ಪ್ರಾಣಕ್ಕೆ ಬೆಲೆ ಇಲ್ವಾ?
ಸರ್ ಆಗ್ತಾ ನಿಲ್ಸಿ ಸರ್, ನಿಲ್ಸೋಕೆ ಅರ್ಧ ಗಂಟೆ ಆಯ್ತದೆ.
ಸರ್ ನಾವ್ ಏನಿಲ್ಲ, ನಾವೇನು ಮಾತಾಡಿಲ್ಲ.
ಹೌದಪ್ಪ, ಹೇಳದ್ ಕೇಳಪ್ಪ, ಏ ಹೇಳದ್ ಕೇಳ್ರಿ.
ಆ ಸರೇ ಮಾತಾಡಿದ್ದೆ ನನ್ನ ಮಗನೇ ಅನ್ನೋ ಏನೇನೋ ಅನ್ನೋ ಬೂಟಲ್ಲಿ ಹೊಡಿತೀನಿ ಮಾ ಹಿಂಗೆಲ್ಲ ಅನ್ನಕ್ ಬರ್ತಾ ಇದ್ನ.
ಏ ಅಲ್ಲಪ್ಪ, ನೀವು ನಿಲ್ಸ್ಬಿಟ್ಟು ಹೋಗ್ಬೇಕು. ಏ ಇಲ್ಲಿ ನೋಡ್ರಿ,
ಆ ಸರೇ ಮಾತಾಡಿ, ನಾವೇನಾಗ್ಲೇ ಮಾತಾಡಿ, ನಾವ್ ಸೈಡ್ ಆಗಿದ್ದೀವಿ.
ಹೌದಪ್ಪ ಹೇಳದ್ ಕೇಳಪ್ಪ, ಏ ಹೇಳದ್ ಕೇಳ್ರಿ.
ನಾವು ಬಂದಿದ್ದು ಅವ್ನ ಅಡ್ರೆಸ್ ಹೇಳಿದ್ ನಾವು ಗಾಡಿ ಮೂವ್ ಆಗೈತೆ
ಏ ಆಯ್ತು, ನೀವು ಸ್ಟೇಷನ್ ಹತ್ರ ಬನ್ನಿ ಅಂತ ಹೇಳಿದ್ದು, ನೀವು ನಿಲ್ಸ್ಕೊ ಹೋಗೋ, ನೀವ್ ಗಾಡಿ ಎತ್ಕೊಂಡು ಹೋಗೋ ಅಂತ ಹೇಳಿದ್ರೆ ಏನ್ ಅರ್ಥ ಅದ?
ಸರ್. ನಾವು ತಪ್ಪು ಮಾಡಿದ್ರೆ ಅಲ್ಲ ಸರ್, ನಾವು ಸ್ಟೇಷನ್ ಹತ್ರ ನಾವೇನ ಯಾರನ್ನ ಹೊಡೆದಾಕಿದೀವ ಇಲ್ಲ ಯಾರನ್ನ ಗುತ್ತಾಕಿದೀವ? ಏನೇನ ಮಾಡಿದ್ರೆ ನಾವು ನಮ್ ತಪ್ಪು, ನಾವು ಸ್ಟೇಷನ್ ಹತ್ರ ಬರ್ಬೇಕು ಸರ್.
ಅಲ್ಲಿ ನಿಲ್ಸು, ಅಲ್ಲಿ ಅಲ್ಲಿ ನಿಲ್ಸೋ. ಏ ಹೇಳದ್ ಕೇಳ್ರಿ ಇಷ್ಟೇ. ಇದಪ್ಪ ಗಾಡಿ ಯಾರ್ದು? ನೀನ್ ಮಾತಾಡ್ಬೇಡ. ಅಲ್ಲಿ ನಿಲ್ಸೋದು ಕರೆಕ್ಟಾ ತಪ್ಪ?
ತಪ್ಪೇ ಸರ್,
ಸರ್ ನಾನು ಅಲ್ಲಿ ನಿಲ್ಸಿಲ್ಲ ಸರ್, ಅಲ್ಲಿ
ತಪ್ಪಲ್ವಾ?
ತಪ್ಪೇ ತಪ್ಪೇ. ನಾವ್ ಹೇಳ್ತೀವಿ ಸರ್.
ಹೌದಾ? ಹೇಳದ್ ಕೇಳ, ಏ ಹೇಳದ್ ಕೇಳ್ರಿ.
ಸರ್, ಇರಿ ಸರ್, ಸರ್ ಸರ್
ಅಲ್ಲಿ ನಿಲ್ಸೋದ್ ತಪ್ಪ ಕರೆಕ್ಟಾ?
ತಪ್ಪೇ ತಪ್ಪೇ ಸರ್.
ಸರ್ ಅಲ್ಲಿ ನಿಲ್ಸಿಲ್ಲ ಸರ್ ನಾನು, ಇಲ್ಲಿ ಇಷ್ಟು ಸೈಡ್ ಇಷ್ಟು ಸೈಡ್ ಆಗೈತೆ ಗಾಡಿ
ಕೇಳಿದ್ದೇನು? ಏ ಹೇಳದ್ ಕೇಳಪ್ಪ, ಪಾರ್ಕಿಂಗ್ ಅವಕಾಶ ಐತಾ ಇಲ್ಲಿ?
ಇಲ್ಲ
ಸರ್. ಇಲ್ಲ, ನಾನು ಸೈಡ್
ಇಲ್ವಲ್ಲ? ಹೇಳದ್ ಕೇಳ, ಪಾರ್ಕಿಂಗ್ ಅವಕಾಶ ಐತಾ?
ಇಲ್ಲ ಸರ್,
ಇಲ್ಲ.
ಪಾರ್ಕಿಂಗ್ ಅವಕಾಶ ಇಲ್ಲ.
ಹೌದಾ? ಇವತ್ತೆಲ್ಲ ಕುರ್ಪಳ್ಳಿ ಗೇಟ್ ಹತ್ರ ಸತ್ತೋದ್ರು. ಯಾರ್ ಕಾರಣ ಅದಕ್ಕೆ?
ಇಲ್ಲ ಸರ್, ನಾವೇನು ನಾವ್ ಒಂದ್ ಸೆಕೆಂಡ್ ಕೂಡ ಇಲ್ಲ ಸರ್ ಅಲ್ಲೇ
ಹಾ, ಪಾರ್ಕಿಂಗ್ ಮಾಡಿದ್ದಕ್ಕೆ. ಹೇಳದ್ ಕೇಳೋ, ಹೇಳಿದ್ ಕೇಳೋ, ತಪ್ಪಂದ್ಮೇಲೆ ನಿಲ್ಸ್ಬಾರ್ದು, ಅರ್ಥ?
ನಿಲ್ಸ್ಬಾರ್ದು.
ಏನ್ ಮಾತಾಡ್ಬೇಕು?
ಇರ್ಲಿ ಬಿಡಿ ಸರ್, ಟೈಮ್ ಆಗುತ್ತೆ.
ಬಾಪ ಅಂದ್ರೆ ಏನ್ ಮಾತಾಡ್ತಾ ಇದೀಯಾ? ನೀ ಎತ್ಕೊಂಡ್ ಹೋಗೋ, ನಾನ್ ಬರಲ್ಲ.
ಅಲ್ಲ ಸರ್, ನೀವು ಹಂಗ ಮಾತಾಡ್
ಏ ಹೇಳದ್ ಕೇಳು, ನಿನ್ ಕೈಯಲ್ಲಿ ಏನಾಗತ್ತೆ? ಅವೆಲ್ಲ ಇಲ್ಲ.
ನಾವೆಲ್ಲ ಅಂತ ಇಲ್ಲ, ನಾವು ಅಂದೇ ಇಲ್ಲ, ನಾವು ಅಂದಿಲ್ಲ ನಾವು ಅಂದಿಲ್ಲ.
ಏ ಏ ನಿನ್ ಗಾಡಿನಾ? ನೀನ್ ಸುಮ್ನೆ ಹೋಗೋ, ನೀನ್ ಯಾಕೆ ಮಾತಾಡ್ತಾ ಇದೀಯಾ? ದಾರಿಯಲ್ಲಿ ಇದೆ ಅಂತ ಮಾತಾಡ್ಬೇಡ, ಹೇಳದ್ ಕೇಳೋ. ದಾರಿಯಲ್ಲಿ ಇದ್ರೆ ಅಂತ ಮಾತಾಡ್ಬೇಡ, ಅರ್ಥ ಆಯ್ತಾ?
ನಾನು ತಪ್ಪಲ್ಲಿ ಮಾತಾಡ್ಬೋದು ಸರ್,
ಏ ಹೇಳದ್ ಬೇಡ, ನಿನ್ ಗಾಡಿ ಅಲ್ವಲ್ಲ, ನೀನ್ ಹೋಗ್, ನೀನ್ ಯಾಕೆ ಮಾತಾಡ್ತಾ ಇದೀಯಾ? ಹಾ,
ಏನೋ ನಮ್ಮವ್ರಂತ ಮಾತಾಡ
ಕಾನೂನು ಏನ್ ನಿಮ್ಮವ್ರು ಕಾನೂನು ಬಾಹಿರ ಚಟುವಟಿಕೆ ಇಲ್ಲಿ ನಿಲ್ಸೋದು ಕರೆಕ್ಟಾ? ಅದಕ್ಕೆ ನಿಮ್ಮದ್ ನೀನ್ ಸಪೋರ್ಟ್ ಆಗ್ತಾ ಇದೀಯಾ?
ಸಪೋರ್ಟ್ ಏನಿಲ್ಲ ಸರ್, ಗಾಡಿ ಓಡ್ತಿದ್ದೆ.
ಏನು ಪೊಲೀಸ್ ಇರೋದು ಏನಕ್ಕೆ?
ಅದು ಹೇಳಿದ ತಕ್ಷಣ ನೀವು ಹೇಳಿದ ತಕ್ಷಣ ಆಗದೆ ಇಲ್ಲ ಸರ್.
ಏನಕ್ಕೆ ಪೊಲೀಸ್ ಇರೋದು ಹೇಳು?
ಗಾಡಿ ಒಂದು ಅಲ್ಲಿ ಸೆಕೆಂಡೇ ನಿಲ್ಸಿದ ಗಾಡಿ ಅಡ್ರೆಸ್ ನಿಲ್ಸ.
ಏನ ಒಂದ್ ಸೆಕೆಂಡ್ ಅಲ್ಲಿ ಅಪಘಾತ ಆಗೋದು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.